ನಮ್ಮ ಬಣ್ಣದಿಂದ ಜಾತಿವಾರ ಯಾರಿಗೆ ಪಕ್ಷ ಹಿಂದುಳಿದವ್ರು ಮಾಡಿದ್ರೆ ಇವರು ದಲಿತರು ಮಾಡಿದ್ರೆ ಇವರು ಲಿಂಗಾಯತರಾದ್ರೆ ಇವರು ಹಿಂಗೊಂದು ನಾವು ಕೋಷ್ಟಕ್ಕೆ ಹಾಕ್ಕೊಂಡಿವಿ ಅದ್ರ ಪ್ರಕಾರ ಮಾಡ್ತೀವಿ ಯಾರತ್ರ ನಾವು ನಾನೇ ತನ ಹೇಳೋದಿಲ್ಲ ನಮ್ಮ ಜಾತಿ ಸಮೀಕರಣ ಮಾಡಿ ಎಲ್ಲ ಸಮುದಾಯದವ್ರಿಗೆ ಈಗಲ್ಲಪ್ಪ ನಾವು ಎಸ್ ಸಿ ಜನಾಂಗದವ್ರು ಮಾಡಬೇಕಾಗಿರ್ತೀವಿ ರಾಜ್ಯಾಧ್ಯಕ್ಷ ಅಂದರೆ ಎಸ್ ಇವ್ರು ಮಾಡಿರಿ ಇವರು ಮಾಡಿರಿ ಲಿಂಗಾಯತರು ಮಾಡಬೇಕಾಗಿತ್ತು ಅಂದ್ರೆ ನಾನೇ ಸ್ಪರ್ಧಿ ಲಿಂಗಾಯತ ಹಿಂದೂ ಕೊಟ ಬೇಕಂದ್ರೆ ಐ ಆಮ್ ರೆಡಿ ಯಾರು ಬೇಕಾದರು ರೆಡಿ ಶ್ರೀರಾಮುಲು ಅವರು ಆದ್ರೆ ನಮ್ಮ ತಕರಾರ ಇಲ್ರಿ ಭಾಳ ಚಲೋನೆ ಆಯ್ತು ನಮ್ಮ ಮನ್ಷನೇ ಅವರು ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನ್ ತಪ್ಪೇನೆ ಈಗ ನಾವೆಲ್ಲ ದಿಲ್ಲಿಯೊಳಗ ನಾವು ಒಂದೇ ಕಡೆ ಕೂಡಿ ಎಲ್ಲರೂ ಭೇಟಿ ಆಗೋದಿಲ್ಲ ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿದ್ವಿ ನೀವು ಅವ್ರನ್ನ ಬೆಟ್ಟೆ ಆಗು ನೀವೂ ಬೆಟ್ಟೆ ಆಗು ಹಿಂಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ ಆದರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ ಒಂದು ಒಂದು ಇಬ್ರು ಇಲ್ಲಿ ಬಿಡ್ರಿ ಅವ್ರ ಅಣ್ಣನೇ ಅದ ನಾವ ನಮ್ಮ ಜೊಡ ಇರ್ತಾನೆ ನಾವು ಹಿಂದುತ್ವ ವಂಶ ಪರಂಪರೆ ಕುಟುಂಬ ರಾಜಕಾರಣದಿಂದ ಬಿಜೆಪಿ ಆಗಲಿ ಅಲ್ಲಿಂದ ಭ್ರಷ್ಟಾಚಾರ ಆರೋಪ ಇರುವಂಥರು ನೇತೃತ್ವ ಕೊಡಬಾರ ಮೂರು ಪಾಯಿಂಟ್ ಬಿಟ್ಟರೆ ಅಜೆಂಡೆ ಬಿಟ್ಟರೆ ಏನು ಇಲ್ಲ ಯತ್ನಾಳ ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನೋದು ಇಲ್ಲ ಯತ್ನಾಳನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಅನ್ನೋದಿಲ್ಲ ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಮಾಡ್ರಿ ಆದ್ರೆ ಈ ಮೂರು ಪಾಯಿಂಟ್ನಾಗ ಇರಲಾರ್ದು ಅಂತ ಆಗಬಾರ್ದು ಮೂರು ಮೂರು ಪಾಯಿಂಟ್ ಯಾವ ವಿಜೇಂದ್ರ ಪ್ರಜೆಂದ್ರೆ ರಾಜ್ಯಾಧ್ಯಕ್ಷರಾದ್ರಿ ಹೋರಾಟ ಮುಂದಿರ್ತದೆ ಅವಾಗ ನಿರ್ಣಯ ಮಾಡ್ತಿವ್ರೆ ಅವ್ರಿಗೇನ್ರಿ ಇಂಗ್ಲೀಷ್ ಎಪ್ಪ ಇಂಗ್ಲೀಷ್ ಬರ್ತೈತೆ ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಆಗ್ಬೋದು ಅವರು ನನಗೆ ಇಂಗ್ಲೀಷ್ ಬರೋದಿಲ್ಲ ಏನು ಮಾಡೋದು